ಸುಮಾರು ಹನ್ನೊಂದು ಲಕ್ಷ ಪಡಿತರ ಚೀಟಿಗಳನ್ನ ಬಿಪಿಎಲ್ ಇಂದ ಎಪಿಎಲ್ಗೆ ಬೈಫರ್ಕೇಶನ್ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಹನ್ನೊಂದು ಲಕ್ಷ ಕುಟುಂಬಗಳಿಗೆ ಬಿಪಿಎಲ್ ಕಾರ್ಡ್ನ ಸವಲತ್ತುಗಳನ್ನ ಇವತ್ತು ತೆಗೆಯತಕ್ಕಂಥ ನಿರ್ಧಾರ ಈ ಸರ್ಕಾರದ ನಡವಳಿಕೆಗಳನ್ನ ಇವತ್ತು ಜನತೆ ಪ್ರಶ್ನೆ ಮಾಡ್ತಕ್ಕಂಥ ಸಮಯ. ಇಷ್ಟು ದಿವಸ ಇಲ್ಲದೆ ಇದ್ದಿದ್ದು ಈಗ ಇದು ಯಾಕೆ ಪ್ರಾರಂಭ ಮಾಡಿದ್ದೀರಿ? ಕೇಂದ್ರ ಸರ್ಕಾರದಿಂದ ನಿಮಗೆ ಕೊಡ್ತಕ್ಕಂಥ ಅಕ್ಕಿಯನ್ನ ಏನು ಎಲ್ಲೂ ಕಡಿತ ಮಾಡಿಲ್ಲ. ನೀವೇನು ಇಲ್ಲಿವರೆಗೆ ಮಾಹಿತಿ ಕೊಟ್ಟಿದ್ದೀರಿ, ಕೇಂದ್ರ ಸರ್ಕಾರ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಬಿಪಿಎಲ್ ಇಂದ ಎಪಿಎಲ್ ಗೆ ಕನ್ವರ್ಟ್ ಮಾಡೋದ್ರಿಂದ ಹನ್ನೊಂದು ಲಕ್ಷ ಕುಟುಂಬದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳು, ಇದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡಿದ್ದೀರಾ? ಆಹಾರ ಸಚಿವರು ಹೇಳ್ತಾರೆ ಎಪಿಎಲ್ ಅಲ್ಲೂ ನಾವು ಅವರಿಗೆ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತ. ದುಡ್ಡು ಕೊಡ್ಬೇಕಲ್ಲ, ದುಡ್ಡು ಕಟ್ಟಬೇಕಲ್ಲ ಅದಕ್ಕೆ ಎಪಿಎಲ್ ಕಾರ್ಡ್ನವರಿಗೆ. ಅದಷ್ಟೇ ಅಲ್ಲ, ಹಲವಾರು ಬಿಪಿಎಲ್ ಕಾರ್ಡ್ ನಲ್ಲಿ ಬೆನಿಫಿಟ್ಗಳಿದೆ. ಆ ಬೆನಿಫಿಟ್ ಗಳನ್ನ ನೀವು ತೆಗೆದುಹಾಕೋದ್ರಿಂದ ಆ ಕುಟುಂಬದ ಮೇಲೆ ಹೊರೆ ಎಷ್ಟಾಗಬಹುದು, ಇದರ ಬಗ್ಗೆ ಚಿಂತೆ ಮಾಡಿದ್ದೀರಾ?
ಬೆನಿಫಿಟ್ ಕೊಡಕ್ಕಾಗಲ್ಲ ಅಂತ ಮಾಡ್ತಿದ್ದಾರೆ.
ಇನ್ನೇ ಬಂದಿರ್ತಕ್ಕಂಥದ್ದು ಇದೇ ಒಂದು ಒಂದು ಕಾರಣಗಳು. ಯಾಕೆಂದ್ರೆ ಇಲ್ಲಿ ಸರ್ಕಾರ ಅವರು ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ಹಲವಾರು ರೀತಿಯ ಸರ್ಕಾರದ ಮೇಲೆ ಹೊರೆ ಬೀಳ್ತಾ ಇದೆ. ಅದಕ್ಕೆ ಕೆಲವು ಸಬೂಬುಗಳನ್ನ ಹೇಳಿ ಎಷ್ಟು ಅದನ್ನು ಕಡಿತಗೊಳಿಸಬೇಕು ಕಡಿತಗೊಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಸರ್, ಇದು ಗ್ಯಾರಂಟಿ ಯೋಜನೆಗಳ ಎಫೆಕ್ಟ್ ಅಲ್ಲ.
ಏನ್ ನನ್ನ ಅಭಿಪ್ರಾಯದಲ್ಲಿ ಗ್ಯಾರಂಟಿ ಯೋಜನೆಗಳೇ ಎಫೆಕ್ಟ್ ಏನಿಲ್ಲ ಗ್ಯಾರಂಟಿ ಯೋಜನೆಗಳಿಂದ. ಯಾಕೆಂದ್ರೆ ಗ್ಯಾರಂಟಿ ಯೋಜನೆಗೆ ಒಂದು ಕಡೆ ಈ ಸರ್ಕಾರ ಬಂದ ನಂತರ ಹಲವಾರು ರೀತಿಯ ತೆರಿಗೆಗಳನ್ನ ಜನತೆ ಮೇಲೆ ವಿಧಿಸಿದ್ದಾರೆ. ಹಲವಾರು ರೀತಿಯಲ್ಲಿ ತೆರಿಗೆಯನ್ನು ವಿಧಿಸಿ ಅದರಿಂದ ಬರ್ತಕ್ಕಂಥ ಲಾಭ ಎಲ್ಲಿ ಹೋಗ್ತಾ ಇದೆ, ದುಡ್ಡು ಎಲ್ಲಿ ಹೋಗ್ತಾ ಇದೆ? ಐವತ್ತೆರಡು ಸಾವಿರ ಕೋಟಿ ಅಂತಕ್ಕಂಥದ್ದನ್ನ ಇವರು ಗ್ಯಾರಂಟಿ ಕಾರ್ಯಕ್ರಮಕ್ಕೆ ನಾವು ಉಪಯೋಗ ಮಾಡ್ತಿದೀವಿ ಅನ್ನೋದು ಬೇರೆ. ಈ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮದ್ಯಪಾನೀಯರ ಮೇಲೆ ಏರಿಸ್ತಾ ಇರ್ತಕ್ಕಂಥ ಒಂದು rate, guidance value rate raise ಮಾಡಿರ್ತಕ್ಕಂಥದ್ದು ಮತ್ತು ರಿಜಿಸ್ಟ್ರೇಷನ್ ಸ್ಟ್ಯಾಂಪ್ ವ್ಯಾಲ್ಯೂ ರೇಟ್ ಮಾಡಿರ್ತಕ್ಕಂಥದ್ದು ಹೇಳ್ತಾ ಹೋದ್ರೆ ಹಲವಾರು ವಿಷಯಗಳನ್ನ ಹೇಳಬಲ್ಲೆ.
ಅದರಿಂದ ನಾನು ಗ್ಯಾರಂಟಿಯ ಸ್ಕೀಮ್ನಿಂದ ಸರ್ಕಾರ ಕಿಕ್ಕಟ್ಟಿದೆ ಅಂತ ಹೇಳಲ್ಲ ನಾನು. ಮ್ಯಾನೇಜ್ಮೆಂಟ್ ನಲ್ಲಿ ಇಲ್ಲಿ ಯಾರಿಗೂ ಕಂಟ್ರೋಲ್ ಇಲ್ಲ. ಐವತ್ತೆರಡು ಸಾವಿರ ಕೋಟಿಗೆ ನೀವೇನು ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ಗ್ಯಾರಂಟಿ ಸ್ಕೀಮ್ ಅನ್ನ ಘೋಷಣೆ ಮಾಡಿದ ಮೇಲೆ ಹೆಚ್ಚುವರಿಯಾಗಿ ತೆರಿಗೆ ರೂಪದಲ್ಲಿ ಎಷ್ಟು ಹಣ ಸಂಗ್ರಹ ಆಗ್ತಾ ಇದೆ? ನೀವು ಹಲವಾರು ತೆರಿಗೆಯನ್ನ ಹೆಚ್ಚಿಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಆದಾಯ ಎಷ್ಟು ಬಂತು? ಗ್ಯಾರಂಟಿ ಸ್ಕೀಮ್ ಹೆಸರಿನಲ್ಲೇ ತಾನೇ ಇದನ್ನೆಲ್ಲ ಜಾಸ್ತಿ ಮಾಡಿದ್ದು, ಅದಕ್ಕೆ ಹಣ ಹೊಂದಿಸ್ಬೇಕು ಅಂತ ಹೇಳಿ. ಹಾಗಿದ್ರೆ ಹಣ ಎಲ್ಲಿ ಹೋಗ್ತಾ ಇದೆ? ಅದರ ಜೊತೆಗೆ ಈ ವರ್ಷ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಬೇರೆ ಎತ್ತುತ್ತಾ ಇದ್ದೀರಿ, ಒಂದ್ ಲಕ್ಷದ ಐದು ಸಾವಿರ ಕೋಟಿ. ಇಲ್ಲಿ ನೀವು ಗ್ಯಾರಂಟಿ ಸ್ಕೀಮ್ಗೆ ಹಣ ಇಟ್ಟಿರ್ತಕ್ಕಂಥ ಐವತ್ತೆರಡು ಸಾವಿರ ಕೋಟಿ ನೀವು ಹೇಳೋದು, ಒಂದ್ ಲಕ್ಷ ಐದು ಸಾವಿರ ಕೋಟಿ ಸಾಲ ಬೇರೆ ಮಾಡ್ತಾ ಇದ್ದೀರಿ. ಇದರ ಜೊತೆಗೆ ತೆರಿಗೆ ರೂಪದಲ್ಲಿ ದೊಡ್ಡ ಮಟ್ಟದಲ್ಲಿ ಜನಗಳಿಂದಲೇ ಇವತ್ತು ಹಣ ವಸೂಲಿ ಮಾಡ್ತಾ ಇದ್ದೀರಿ. ಇನ್ನ ಎಲೆಕ್ಟ್ರಿಸಿಟಿ ರೈತನಿಗೆ ಎರಡೂವರೆ ಲಕ್ಷ ರೂಪಾಯಿ ಕಟ್ಟಬೇಕು, ಟಿ ಸಿ ಹಾಕ್ಸ್ಕೋಬೇಕು ಅಂದ್ರೆ ಅಲ್ಲಿ ಬೇಕಾಗಿದೆ. ಯಾವ ಯಾವ ಬಾಬ್ತಲ್ಲಿ ನೀವು ಯಾವ ರೀತಿನಲ್ಲಿ ತೆರಿಗೆಯನ್ನ ಇವತ್ತು ಹೆಚ್ಚಿಸ್ಕೊಳ್ಳಿಕ್ಕೆ ಜನಸಾಮಾನ್ಯರ ಮೇಲೆ ಏರಿಕೆ ಮಾಡಿದ್ದೀರಿ. ಅದರಿಂದ ಇಲ್ಲಿ ಗ್ಯಾರಂಟಿ ಸ್ಕೀಮ್ ನಿಂದ ಸರ್ಕಾರ ದಿವಾಳಿ ಆಗಿದೆ ಅಂತ ನಾನು ಹೇಳಕ್ ತಯಾರಾಗಿಲ್ಲ. ಈ ಸರ್ಕಾರ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ಸರ್ಕಾರದ ಖಜಾನೆಯನ್ನ ಸ್ವೇಚ್ಛಾಚಾರವಾಗಿ ಒಂದು ದುರ್ಬಳಕೆ ಮಾಡ್ತಾ ಇರೋದ್ರಿಂದ ಈ ಒಂದು ಸಂಕಷ್ಟಗಳನ್ನ ನಾವು ಕಾಣ್ತಾ ಇದ್ದೇವೆ ಅನ್ನೋದು ನನ್ನ ಅಭಿಪ್ರಾಯ.
ತಮ್ಮ ಅಭಿಪ್ರಾಯ?
ಅದು ಹಿಂದಿನ ದಿನಗಳಲ್ಲಿ ಹಲವಾರು ರಾಜ್ಯದ ರಾಜಕಾರಣದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳೇ ಬಹಳ ಪ್ರಮುಖವಾದಂತ ಸ್ಥಾನಮಾನಗಳನ್ನ ಹೊಂದಿದ್ದಂತವ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಕ್ಫ್ ಲೂಟಿ ಮಾಡಿದ್ದಾರೆ ಅಂತಕ್ಕಂಥದ್ದು ಜಗಜ್ಜಾಹೀರಾಗಿದೆ. ಅದ್ರ ಬಗ್ಗೆ ಏನ್ ಆಕ್ಷನ್ ತಗೊಂಡಿದ್ದೀರಿ ಇಲ್ಲಿವರೆಗೆ? ಅದ್ರ ಬಗ್ಗೆ ಯಾರ ಮೇಲಾದ್ರೂ ಆಕ್ಷನ್ ತಗೊಂಡಿದ್ದೀರಾ? ಅದಕ್ಕೂ ಮೊದಲು ಆಕ್ಷನ್ ತಗೋಬೇಕಲ್ಲ. ಇಲ್ಲಿ ರೈತರು ಐವತ್ತು ವರ್ಷ ನೂರು ವರ್ಷದಿಂದ ಕಲ್ಟಿವೇಶನ್ ಮಾಡ್ತಿರ್ತಕ್ಕಂಥ ಲ್ಯಾಂಡ್ ಗಳನ್ನ ಇವತ್ತು ಪಾಣಿ ಬದಲಾವಣೆ ಮಾಡಿ, ಖಾತೆ ಬದಲಾವಣೆ ಮಾಡಿ ಯಾರು ನಿಮಗೆ ಪವರ್ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ? ಇದು ರಾಜ್ಯದಲ್ಲಿ ಅಶಾಂತಿಯ ವಾತಾವರಣವನ್ನು ಉಂಟು ಮಾಡತಕ್ಕಂಥ ಒಂದು ಸರ್ಕಾರದಿಂದ ಆಗಿರ್ತಕ್ಕಂಥ ಒಂದು ದೊಡ್ಡ ಮಹಾನ್ ಅಪರಾಧ. ಇದನ್ನ ಇಲ್ಲಿವರೆಗೆ ಎಳೆದಿದ್ದೇ ತಪ್ಪು. ಸರ್ಕಾರಕ್ಕೆ ಈಗಲೂ ಈಗಲೂ ಎಚ್ಚರಿಕೆ ಕೊಡ್ತೇನೆ, ಸ್ಪಷ್ಟವಾದಂತ ನೀತಿಯನ್ನ ಜನತೆ ಮುಂದೆ ಇಡಿ. ಇದು ನಾನು ಹೇಳ್ತಕ್ಕಂಥದ್ದು. ಅಯ್ಯೋ, ಅವರು ಬಂದು ನೋಡ್ಬೇಕಾಗಿಲ್ಲ, ನಾವೇ ದಿನ ನೋಡ್ತಾ ಇದೀವಲ್ಲ. ಪ್ರಧಾನಮಂತ್ರಿಗಳು ಬಂದಿಲ್ಲ ನೋಡ್ಬೇಕಾಗಿಲ್ಲ, ಪ್ರತಿನಿತ್ಯ ಏನ್ ನಡೀತಿದೆ ನಾವೇ ದಿನ ನೋಡ್ತಾ ಇದೀವಲ್ಲ.
ಕೇಸ್ ಹಾಕ್ತೀವಿ ಅಂತ ಹೇಳಿದ್ರು.
ಆಗ್ಲಿ, ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಏನು ಬೇಕಾದ್ರೂ ಆಕ್ಷನ್ ತಗೊಳ್ತಕ್ಕಂಥದ್ದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ರಿಗೂ ಒಂದು ಸಂವಿಧಾನದಲ್ಲಿ ಶಕ್ತಿ ಕೊಟ್ಟಿದ್ದಾರೆ.
ಈ ವಿಚಾರದಲ್ಲಿ ಬಿಜೆಪಿ ಬಿಜೆಪಿಗೆ ಬಿಜೆಪಿ ಹೋರಾಟಕ್ಕೆ ವಕ್ಫ್ ಬೋರ್ಡ್ ವಿಚಾರವಾಗಿ ರೈತ ರಾಜ್ಯಾದ್ಯಂತ ಹೋರಾಟ ಮಾಡ್ತಾರೆ. ಜೆಡಿಎಸ್ ಸಪೋರ್ಟ್ ಇರುತ್ತೆ.
ಈಗ ಈ ಸಬ್ಜೆಕ್ಟ್ ಸಂಬಂಧಪಟ್ಟಾಗೆ ನಾನು ಸರ್ಕಾರಕ್ಕೆ ಗಮನ ಸೆಳೆಯತಕ್ಕಂಥದ್ದು, ಇದಕ್ಕೆಲ್ಲದಕ್ಕೂ ಒಂದು ಅಂತಿಮ ತೆರೆ ಎಳೀಲಿ. ಸಾರ್ವಜನಿಕವಾಗಿ ಹಲವಾರು ಆತಂಕ ಸೃಷ್ಟಿಯಾಗಿರ್ತಕ್ಕಂಥದ್ದು ನಿಮ್ಮಿಂದ. ಸರ್ಕಾರದ ಮಂತ್ರಿಗಳ ಹೇಳಿಕೆ, ಮುಖ್ಯಮಂತ್ರಿಗಳು ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂತಕ್ಕಂತ ಒಂದು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳನ್ನೇ ನೇರವಾಗಿ ಹೊಣೆ ಮಾಡಿ ಮಂತ್ರಿ ಹೇಳ್ತಾರೆ. ಇವತ್ತು ಈ ರೀತಿಯ ವಾತಾವರಣ ಜನಗಳಲ್ಲಿ ಆತಂಕ ಉಂಟಾಗಿರ್ತಕ್ಕಂಥದ್ದು ಸರ್ಕಾರದ ಕೆಲವು ತೀರ್ಮಾನಗಳು. ಇದನ್ನ ಸರ್ಕಾರ ಸರಿಪಡಿಸಬೇಕಿಲ್ಲ.